Bharat Mata ki Jai! Bharat Mata ki Jai! Bharat Mata ki
ಭಾರತೀಯ ಸೇನೆಗೆ ಭಾರತೀಯ ಸೇನೆಗೆ ವಂದೇ ವಂದೇ ವಂದೇ.
Ladies
ಸೈನಿಕರ ಸಂಘ ಕೊಡಗು ಘಟಕಕ್ಕೆ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಕೊಡಗು ಘಟಕಕ್ಕೆ, ಭಾರತೀಯ ಸೇನೆಗೆ ವಂದೇ ವಂದೇ ವಂದೇ.
Bharat Mata ki Jai! Bharat Mata ki
श्रीमान नरेंद्र मोदी जी की, नरेंद्र मोदी जी की, प्रधानमंत्री की।
बोलो भारत माता की, बोलो भारत माता की।
ಪ್ರಧಾನಮಂತ್ರಿಗೆ.
ನಮ್ಮನ್ನ ಈಗ ಪೆನ್ಷನ್ ಕೊಟ್ಟು ಈಗ ನಾವು ನಮ್ಮ ಈಗ ಏನು ಕಾಲ ಅವಕಾಶ ಮುಗಿದು ನಾವು ಬಂದಿದ್ದೀವಿ. ಆದರೆ ನಮ್ಮಲ್ಲಿ ಈಗಲೂ ಒಂದು ಹುರುಪಿದೆ, ಕರೆಯದಿದ್ರು ವಾಲಂಟಿಯರ್ ನಾವು ರೆಡಿ ಇದ್ದೀವಿ ಅಂತ ಅವ್ರ ಪಾಯಿಂಟ್ ಅದು.
ಇನ್ನೊಂದು ಹೇಳ್ತೀನಿ, ನಮ್ಮ ಭಾರತ ದೇಶದಲ್ಲಿ ಒಂದು ಸೆಕ್ಟ್ ಆಫೀಸ್ನಲ್ಲಿ ಆಕ್ಟಿವ್ ಇರೋರಿಗಿಂತ ಪೆನ್ಷನರ್ಸ್ ನಾಲ್ಕು ಪಟ್ಟಿದ್ದಾರೆ. ಯಾಕೆ? ಮಕ್ಕಳು ಸೇರುವವರು ಕಡಿಮೆ, ಅಂದ್ರೆ ಮಕ್ಕಳೇ ಇಲ್ಲ, ಒಂದು ಎರಡು. ನಮಗೆ ವಯಸ್ಸು ಚೆನ್ನಾಗಿದೆ.
ಮಾಡುವ ಮಕ್ಕಳು ಜಾಸ್ತಿ ಮಕ್ಕಳು ಜಾಸ್ತಿ ಮಾಡುವ ಸರ್.
ಅಲ್ಲ, ಇದು ನನಗೆ ಇದೆಲ್ಲ ಅಲ್ಲ.
ಪೀಳಿಗೆ ಇದೆ ಸರ್, ಫೌಜಿಗೆ ಯಾರು ಹೋಗಲ್ಲ, ಪೀಳಿಗೆಗೆ ಯಾರು ಬಯಸ್ಕೊಳ್ಳಲ್ಲ.
ಸೈನ್ಯ ಎಲ್ಲ ಸೈನ್ಯಗಳು ಮಾಡರ್ನೈಸ್ ಆಗಿ ಹೋಗಿದೆ. ಈಗ ಮೊದಲು ಥರ ಏನಿಲ್ಲ, ಎಲ್ಲರೂ ಸೈಕಾಲಜಿಕಲ್. ಈಗ ನೋಡುವುದು ಒಂದೊಂದು ವ್ಯವಸ್ಥೆ ಇಷ್ಟ ಸಮರ್ಥ, ಅದರೊಟ್ಟಿಗೆ ಸಮಾಜ ನಿಲ್ಬೇಕು.
ಹೌದು.
ಆಗ ನಿಂತಾಗ ಸೈನ್ಯ ಬಹಳ ದೊಡ್ಡ ಒಂದು ತ್ಯಾಗಕ್ಕೂ ರೆಡಿಯಾಗಿರ್ತದೆ. ಅದು ನಾವು ಮಾಡಿ ಬಂದವರು. ನಮಗೆ ಗೊತ್ತಿರೋದು ಸೈನ್ಯ ಎಷ್ಟು ತಾಕತ್ತಿದೆ ಅಂತ, ಸಮಾಜ ಎಷ್ಟು ಸೈನ್ಯದ ಒಟ್ಟಿಗೆ ನಿಂತಿದೆ ಅಂತ. ಸಾಕು, ಅದೇ ಸಾಕು.
ಹಂಗೆ ಟಿವಿಲಿ ನೋಡ್ಕೊಂಡು
ಟಿವಿಲಿ ಬಾಂಬ್ ಬಿದ್ದಿದ್ದು ನೋಡೋದಕ್ಕೆ ಎಲ್ಲ ಅಸ್ತ್ರ ಆಗ್ತಾರೆ.
ಹೌದು.
ಅದರಿಂದ ಸೈನ್ಯದ ಬಗ್ಗೆ ಎಲ್ಲರಿಗೂ ಗೊತ್ತು, ಸಮಾಜಕ್ಕೂ ಗೊತ್ತಿದೆ. ಮ್ಯಾಕ್ಸಿಮಮ್ ಸೈನ್ಯ ಎಷ್ಟು ಶಕ್ತಿಯಾಗಿದೆ, ಸದೃಢ ಹೆಜ್ಜೆ ಇಡಕ್ಕೆ ಹೋಗ್ತಿದೆ. ಅದಕ್ಕೆಲ್ಲ ನಾವೆಲ್ಲ ಮೋರಲಿ ಸೈನ್ಯದ ಒಟ್ಟಿಗೆ ಇದ್ದೀವಿ ಅಂತ ಒಂದು ಸಂಕೇತ ಆಗಬೇಕಷ್ಟೇ.
ನೇವಿಯವ್ರದ್ದು ಪಾರ್ಟೇ ಸಿಗ್ತಿರ್ಲಿಲ್ಲ, ನೀವು ಯೋಚನೆ ಮಾಡಿರೋದು ಸರ್ ಇದ್ದಾರೆ ಆಯ್ತಾ. ಏರ್ಫೋರ್ಸದು ಇತ್ತು, ನಮಗೆ ಫ್ರಂಟ್ ಸಪೋರ್ಟ್ ಕೊಡ್ತಿದ್ದು, ನಾವು ಬ್ಯಾಕ್ ಸಪೋರ್ಟ್ ಕೊಡ್ತಿದ್ವಿ. ಇವಾಗ ಆಗಲ್ಲ. ಈಗ ನನ್ನ ಇದು ಟ್ಯಾಂಕರ್ ಮತ್ತೆ ದೊಡ್ಡ ದೊಡ್ಡ ತೋಪ್ಖಾನದಲ್ಲಿ ಅಟ್ಯಾಕ್ ಆದ ನಂತರ ನಾವು ಮೂವ್ ಮಾಡೋಂಥದ್ದು ಮಾತ್ರ ಲ್ಯಾಂಡ್ ಆರ್ಮಿ ಸಿಕ್ತಿರೋದಲ್ಲಿ. ಲ್ಯಾಂಡ್ ಆರ್ಮಿ 20% ಇರೋದು ಸಾಲರಿ ಇದೆ. ಈಗ ನಿಮ್ಮ ಮುಂದೆ ಎರಡು ಥರ ಇದೆ, ಒಂದು ಏಜ್ ನೋಡ್ಬೋದು, ಮತ್ತು ನೀವು ಮಾಡಿದ ಟ್ರೇಡ್ ಆ ವರ್ಕ್ ಯಾವುದು ನೀಡಿದೆ ಅದಕ್ಕೆ ಕರಿಬೋದು. ಸುಮ್ಮನೆ ನಾನು ಹೋಗ್ಬಿಡ್ತೀನಿ ಅಂದ್ರೆ ಕರೆಯೋಕ್ಕೆ ಸಾಧ್ಯ ಇಲ್ಲ. ಕರ್ಕೊಂಡು ಆರ್ಮಿಗೆ ಫಾರ್ ಎಕ್ಸಾಂಪಲ್ ಇವತ್ತು ನಾವು ಹೋಗಿ ನಮ್ಮ ಊರಲ್ಲಿ ಪೂಜೆ ಮಾಡಿಸ್ಕೊಂಡ್ವಿ, ಇದೊಂದು ನಮ್ದೊಂದು
ಈಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕೊಡಗು ಘಟಕದ ಪರವಾಗಿ ನಾವು ಎಲ್ಲ ಒಂದು ಪ್ರಮಾಣ ವಚನ ಮಾಡಬೇಕು.
ತಯಾರಿದ್ದೇವೆ.
ತಯಾರಿದ್ದೇವೆ. ಇದು ಒಂದು
ಸಮಯ ಸಂದರ್ಭದಲ್ಲಿ
ನಾವು ಇದ್ದೇವೆ.
ಇನ್ನೊಂದು ವಿಷಯ ಏನಂದ್ರೆ, ಈಗ ನಮಗೆ ನಾವು ಅದನ್ನು ಸ್ವಲ್ಪ ಇನ್ಫಾರ್ಮೇಶನ್ ನಮ್ಮ ಹತ್ರ ಕೇಳ್ತಿದ್ದಾರೆ.
ಇನ್ಫಾರ್ಮೇಶನ್.
ಸರ್, ಈಗ ಇದರಲ್ಲಿ ಸುಮಾರು ಜನ ಜಮ್ಮು ಕಾಶ್ಮೀರದಲ್ಲಿ ಕೆಲಸ ಮಾಡಿರ್ತಾರೆ ಮ್ಯಾಕ್ಸಿಮಮ್. ಸುಮಾರು 95 ಕಾರ್ಗಿಲ್ ಟೈಮಲ್ಲಿ ಮದರ್ ರೀತಿಯಲ್ಲಿ ಪೆನಲ್ ನಮಗೆ ನಡೆಯಕ್ಕಾಗಲ್ಲ, ಅಷ್ಟು ಗಾಡಿ ಓಡಿಸೋಕ್ಕಾಗಲ್ಲ, ಅಷ್ಟು ಮಂಜುಗಳಿತ್ತು. ಜಮ್ಮು ಕಾಶ್ಮೀರದ ನಿಮಗೆ ಗೊತ್ತಿಲ್ಲ ಹೆಂಗಿದೆ ಅಂತ. ಪಕ್ಕದಿಂದ ಯಾರು ಕ್ರಾಸ್ ಆದ್ರೂ ಹೋದ್ರೆ ಹೆಂಗೆ ನೋಡಿದ್ರು ಕಾಣಲ್ಲ. ನಮ್ಮ ಬೈಕ್ ನೈಟ್ ಡ್ಯೂಟಿ ಕೆಲಸ ಮಾಡಲ್ಲ.